Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಮಸೂತಿ ಕಾಲೋನಿಯಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ವಿಳಂಬವಾಗಿದ್ದು, ಅಧಿಕಾರಿಗಳು ಮತ್ತು ಶಾಸಕರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂಬುದು ಕಾಲೋನಿಯ ಜನರ ಆರೋಪ. ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಕಾಮಗಾರಿಯಿಂದ ಚರಂಡಿಯಲ್ಲಿ ನಿಂತ ನೀರು ಸೊಳ್ಳೆಗಳ ವಾಸಸ್ಥಾನಕ್ಕೆ ಯೋಗ್ಯ ತಾಣವಾಗಿ ಮಾರ್ಪಟ್ಟಿದೆ. ಜನ ರೋಗ ರುಜಿನಗಳಿಗೆ ತುತ್ತಾಗ್ತಾ ಇದ್ದಾರೆ. ಈ ಕಾಲೋನಿಯಲ್ಲಿ ಸಾರ್ವಜನಿಕ ಮಹಿಳಾ ಶೌಚಾಲಯ ಡ್ರೈನೇಜ್ ತುಂಬಿದೆ. ಈ ಕಡೆಗೆ ಪುರಸಭೆ ಅಧಿಕಾರಿಗಳು ಸ್ವಚ್ಛಗೊಳಿಸ್ತಾ ಇಲ್ಲ. ಇದರಿಂದ ಸ್ಥಳೀಯರು ನಾನಾ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅನೇಕ ಬಾರಿ ಪುರಸಭೆ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು ಕ್ಯಾರೆ ಅಂತ ಇಲ್ಲ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಚುನಾವಣೆ ವೇಳೆ ಮನೆ ಬಾಗಿಲಿಗೆ ಮತ ಕೇಳಲಿಕ್ಕೆ ಬರುವ ಕಾರ್ಪೊರೇಟರು ಮತ್ತೆ ಇತ್ತ ತಲೆ ಹಾಕೋದಿಲ್ಲ ಅಂತ ಆರೋಪಿಸಿದ್ದಾರೆ.
ನಾವು ಎರಡು ಸಾವಿರ ಹತ್ತಲಿಂತ್ರನ ಇಲ್ಲಿ ರಸ್ತೆ ಸಲುವಾಗಿ ಹೋರಾಟ ಮಾಡಕತ್ತೀವಿ. ಕನಿಷ್ಠ ಪಕ್ಷ ಹದಿನೈದು ವರ್ಷ ಆಯ್ತು ಈಗ ನಾವು ರಸ್ತೆ ಕೇಳಕತ್ತ. ಮುನ್ಸಿಪಾಲ್ಟಿ ಒಳಗೆ ನಾವು ಇಷ್ಟು ಇಷ್ಟು ವರ್ಷದಿಂದ ನಾವು ಏನು ಲೆಟ್ರ್ ಕೊಟ್ರು ಅದಕ್ಕೆ ಹಿಂಬರಹ ಮತ್ತು ಅದಕ್ಕೆ ರಿಪ್ಲೈ ಮಾಡಿಲ್ಲ. ಈಗ ನಾವು ಮನ್ವಿ ಕೊಟ್ಟು ಭಾಳ ದಿನ ಆಯಿತು. ಮಕ್ಕಳಿಗೆ ಅನಾರೋಗ್ಯ ಭಾಳ ಐತಿ. ಸೊಳ್ಳೆ ಕಡಿತ ಮಾಗಿ ದವಾಖಾನಿಗೆ ಆಗತ್ತೆ. ಹುಡ್ರು ಓಣ್ಯಾಗ ಹುಡ್ರು ಗಟರ್ನ್ಯಾಗ ಬಿದ್ದು ಅಂದ್ರೆ ಏನು ಅನಾಹುತ ಆದರೂ ಅದಕ್ಕೆ ಯಾರು ಕೇಳಾರ ಲೆಕ್ಕ ಆಗ್ಬಿಟ್ಟೈತಿ. ಗಟರೆಲ್ಲ ಓಪನ್ ಅದಾವು. ಅದಕ್ಕೆ ಆದಷ್ಟು ಬೇಗ ನಮಗೆ ರಸ್ತೆ ಮಾಡಿರಿ, ರಸ್ತೆ ಮಾಡಿ ನಮಗೆ ನಮ್ಗೆ ಒಳ್ಳೇದು ಮಾಡಿರಿ ಅಂತ ನಾವು ಕೇಳ್ತೇವೆ ಅಷ್ಟೇ. ಅವ್ರಿಗೆ ಮನವಿಗೆ ನಮ್ಗೆ ಸ್ಪಂದಿಸ್ರಿ.
ರಸ್ತೆ ಸಮಸ್ಯೆ ಐತ್ರಿ ಭಾಳ. ಹತ್ತು ಹದಿನಾಲ್ಕು ವರ್ಷದಿಂದ ಐತ್ರಿ ಇದು. ಯಾರಿಗಾರ ಹೃದಯಾಘಾತ ಆದ್ರೆ, ಯಾರು ಡೆಲಿವರಿ ಬಂದ್ರೆ ನಮ್ಗೆ ಹೊತ್ಕೊಂಡು ಹೊತ್ಕೊಂಡು road ದಾಟಿ ಹೋಗಿ ನಮ್ಮ ರಿಕ್ಷಾದಾಗ ಕಾರ್ನಾಗ ಹಾಕೊಂಡು ಹೋಗ್ಬೇಕು ರೀ. ನಮಗೆ ಭಾಳ ತೊಂದರೆ ಐತ್ರಿ ಇಲ್ಲಿ.
ಸರ, ಇಲ್ಲಿ ಇಪ್ಪತ್ತನೇ ವಾರ್ಡಿಂದ ಶೌಚಾಲಯ ಸರ್ ಇದು. ಆ ಇಪ್ಪತ್ತನೇ ವಾರ್ಡ್ ಶೌಚಾಲಯಕ್ಕೆ ಒಂದು ಲೈಟ್ ಇಲ್ಲ, ಒಂದು ನೀರಿನ ಸವಲತ್ತಿಲ್ಲ, ಏನಿಲ್ಲ. ಮುನ್ಸಿಪಾಲ್ಟಿ ಹೇಳಿದ್ರೆ ಸರ ಹ್ಞೂ ಅಂತ ಬರ್ತಾರೆ, ಬೇಕು ಬೇಡ ಮಾಡ್ತಾರೆ, ಹೋಗ್ತಾರೆ ಸರ. ಇಲ್ಲಿ ಮತ್ತೆ ಏನೇ ಇಲ್ಲ. ಇಲ್ಲಿ ನೋಡಿದ್ರೆ ಹಿಂದೆ ತಮ್ಮ ಮುಂದೆ ಬೇಕಾದ್ರೆ ನೀವು ಇದು ಗಲೀಜೆಲ್ಲ ಹೊರಗೆ ಬರ್ತೀರಿ. ಇಲ್ಲಿ ಹುಡ್ರು ಒಬ್ರು ಮಾಡೋರು ನಾವು ತೊಗೊಂಡು ಜೀವನ ಮಾಡೋರು ಹೆಂಗೆ ಮಾಡಬೇಕು ಹೇಳ್ರಿ? ಯಾಕಂದ್ರೆ ಸಣ್ಣ ಮಕ್ಕಳು ಇಲ್ಲಿ ಊಟ ಹೊರಗೆ ಬಂದು ಕುಂದ್ರಂಗಿಲ್ಲ ಯಾರು. ನಾವು ಆ ನಮೂನಿ ಇಲ್ಲಿ ಎಲ್ಲ ಹೊಲಸೈತಿ. ಇಲ್ಲಿ ಯಾರೋ ಒಬ್ಬರು ದೇಖಾಕರಿ ಮಾಡೋರು ಯಾರೂ ಇಲ್ಲ, ಏನಿಲ್ಲ. ಹೊಳ ಮಳ ಹೊಳ ಮತ್ತೆ ನಾವು ದುಡ್ಕೊಂಡು ತಿನ್ನೋರು ಎರಡು ರೂಪಾಯಿ.